Hi friends, welcome back to my channel. So ಗ್ರಹಣ ಮುಗಿದ್ಮೇಲೆ ಏನೇನೆಲ್ಲ ಮಾಡಬೇಕು ಅಂತ ಕೇಳ್ತಾನೆ ಇದ್ರಿ. ನಾನು ಕೂಡ ಹಿಂದಿನ ವಿಡಿಯೋದಲ್ಲಿ ಸುಮಾರು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಆದ್ರೂ ಕೆಲವ್ರಿಗೆ ಆ ವಿಡಿಯೋ ಸಜೆಸ್ಟ್ ಆಗಿಲ್ಲ ಅನಿಸುತ್ತೆ. ಸೊ ಇದನ್ನೆಲ್ಲ ಮಾಡಿದರೆ it's okay, ಏನು ತೊಂದರೆ ಇಲ್ಲ ನಿಮಗೆ. ಸೊ ಗ್ರಹಣ ಬಿಟ್ಟ ಮೇಲೆ ಫಸ್ಟಾಗಿ ಮಾಡಬೇಕಾಗಿರುವಂತಹ ವಿಷಯ, ಸೊ ಸ್ನಾನ. ಸ್ನಾನ ಮಾಡ್ಕೋಬೇಕು. ಇದು ಇಂಡಿಯಾಗಿಲ್ಲ ಅಂತಲೇ ಹೇಳಿದ್ದೆ ನಾನು. ಆದ್ರೂ ಸ್ನಾನ ಮಾಡ್ಕೊಳ್ಳೋದು ಒಂದು ರೀತಿ ಸಮಾಧಾನ ಅಲ್ವಾ? ಸೊ ಸ್ನಾನ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಸ್ನಾನ ಮಾಡ್ಕೊಳ್ಳಿ ಮೇಯ್ನಾಗಿ. ಆಮೇಲೆ ಬಂದು ಮನೆಯೆಲ್ಲ ಒರೆಸಿ ನೀಟ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ. ಸೊ ನಮ್ಮ ದೇಶದಲ್ಲಿ ಗ್ರಹಣ ಒಂದು ವೇಳೆ ಗೋಚರ ಆಗಿದ್ದರೆ ಗರಿಕೆ ಹುಲ್ಲುಗಳನ್ನು ಗ್ರಹಣಕ್ಕೂ ಮುಂಚೆ ಕಿಟಕಿಗಳ ಹತ್ರ, ಬಾಗ್ಲ ಹತ್ರ, ದೇವ್ರ ಮನೇಲಿ ನೀರು ಕುಡಿಯೋ ಒಂದು ಅಂಡೆ ಏನಿರತ್ತೆ ಅದರಲ್ಲಿ ಎಲ್ಲನೂ ಹಾಕಿಡಬೇಕು. ಮತ್ತು ಗ್ರಹಣ ಮುಗಿದ್ಮೇಲೆ ಅದನ್ನೆಲ್ಲ ರಿಮೂವ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಮನೆ ಒರೆಸ್ಕೋಬೇಕು, ಸ್ನಾನ ಮಾಡ್ಕೋಬೇಕು, ಪೂಜೆ ಮಾಡ್ಕೋಬೇಕು ಅಂತ ನಾನು ಹೇಳಿದ್ದೆ. ಬಟ್ ಈಗ ಗ್ರಹಣ ಹೇಗೂ ನಮ್ಮ ದೇಶದಲ್ಲಿ ಗೋಚರ ಇಲ್ಲದೆ ಇರೋ ಕಾರಣಕ್ಕೆ ಜಸ್ಟ್ ಸ್ನಾನ ಮಾಡ್ಕೊಂಡು ಮನೆ ನೀಟ್ ಮಾಡಿಕೊಂಡ್ರೆ ಸಾಕು. ಸೊ ತೊಂದರೆ ಏನೂ ಇಲ್ಲ. ಒಂದು ವೇಳೆ ನಮ್ಮ ದೇಶಕ್ಕೆ ಇದ್ದಿದ್ದರೆ ನೀವು ಗರಿಕೆ ಹುಲ್ಲುಗಳನ್ನೆಲ್ಲ ತೆಗೆದು ರಿಮೂವ್ ಮಾಡಿ ಮನೆ ಒರೆಸ್ಬಿಟ್ಟು ಪೂಜೆ ಸಾಮಾನುಗಳನ್ನು ವಾಶ್ ಮಾಡಿ, ಹೂವು ಹಾಕಿ ದೇವ್ರಿಗೆ ಪೂಜೆ ಮಾಡಿ, ನೀವು ಕೂಡ ವೆಜಿಟೇರಿಯನ್ ಆಗಿ ಫುಡ್ಡನ್ನು ಅವತ್ತು ಇಂಟೇಕಾಗಿ ತಗೋಬೇಕು, ನೀರು ಚೆನ್ನಾಗಿ ಕುಡಿಬೇಕು ಅಂತ ಹೇಳಿರ್ತೀನಿ. ಸೊ ಇದು ಬಂದು ಗ್ರಹಣ ನಮ್ಮ ದೇಶಕ್ಕೆ ಗೋಚರ ಇದ್ದಾಗ ಮಾತ್ರ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಕಮೆಂಟ್ ಮಾಡಿದ್ದೀರಾ. ಸೊ ನೀವು ಜಸ್ಟ್ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ದೇವರಿಗೆ ಜಸ್ಟ್ ಪೂಜೆ ಮಾಡಿದರೂ ಸಾಕು, ಏನು ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ನಿನ್ನೆ ಮಾಡಿಲ್ಲ ಅಂದರೆ ಇವತ್ತು ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Take care, bye.